ಡ್ಯಾನ್ಸ್ ಅಲ್ಲಿ ಪವರ್ ಸ್ಟಾರ್ ಅನ್ಸಿದ್ದು ಇವ್ರೆ. ಸೂಪರ್ ಆಯ್ತು ಸರ್ ಮೂವಿ.
Junior ಅಪ್ಪು ಅಂತಾನೆ ಹೇಳ್ಬೋದು. ನಮ್ಮ ಫ್ರೆಂಡ್ಸ್ ಎಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ. ಹೀರೋ ಮಾತ್ರ ಸೂಪರ್ ಆಗಿ ಆಕ್ಟ್ ಮಾಡವ್ನೆ.
ಕೊರಿಯೋಗ್ರಾಫ್ ಸೂಪರ್ ಆಗಿದೆ. ನೆಕ್ಸ್ಟ್ ಅಪ್ಪು ಜಾಗ ಇವರೇ ತುಂಬೋದು.
ಒಬ್ಬ ಜನಾರ್ದನ್ ರೆಡ್ಡಿ ಮಗ ಕೋಟ್ಯಾಧೀಶ್ವರ. ನಾನು ಏನು ಅನ್ಕೊಂಡು ಬಂದಿದ್ದೆ ಗೊತ್ತಾ, ಇಲ್ಲಿ ಕೋಟಿ ಕಣ್ಣಿಗೆ ಕಾಣುತ್ತೆ, ಕಲೆ ಕಣ್ಣಿಗೆ ಕಾಣಲ್ಲ ಅಂತ.
ಒಂದು 10 ಸಿನಿಮಾ ಮಾಡಿರ್ತಾರೆ ನೋಡಿ, ಆ ತರ ಮಾಡಿದ್ದಾರೆ.
ನೆಕ್ಸ್ಟ್ ಅಪ್ಪು ಇವರೇ ಅಂತ ಹೇಳ್ಬೋದು. ಡ್ಯಾನ್ಸು, ಆಕ್ಟಿಂಗು, ಉತ್ತರ ಕರ್ನಾಟಕದವ್ರಿಗೆ ಒಂದು ಒಳ್ಳೆ ಫ್ಯೂಚರ್ ಕೊಟ್ಟಿದ್ದಾರೆ.
ಅಪ್ಪು ಸರ್ನ ನೆನೆಸ್ಕೊಂಡು ಮತ್ತೆ ಒಂದ್ಸಲ ಸ್ಕ್ರೀನ್ ಅಲ್ಲಿ ನೋಡ್ದಂಗಾಯ್ತು.
ಸೂಪರ್ ಆಕ್ಟ್ ಮಾಡಿದ್ದಾರೆ. ಹೀರೋ ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅವ್ರ ಆಕ್ಟಿಂಗ್.
ಫಾದರು ಮತ್ತೆ ಮಗನ ಎಮೋಷನ್ ಆದ್ರೆ ಫುಲ್ ತುಂಬಾ ಸಖತ್ತಾಗೈತೆ, ಹೇಳಕ್ಕಾಗಲ್ಲ, ನಮ್ಗೆ ಅಳು ಬಂದ್ಬಿಡುತ್ತೆ ಲಾಸ್ಟ್ ಅಲ್ಲಿ. ಆದ್ರೆ ಇಂಥ ಮ್ಯೂಸಿಕ್ ಎಲ್ಲ ಲೈಕ್ ಯಾವ ಎಮೋಷನ್ಗೆ ಎಂತ ಮ್ಯೂಸಿಕ್ ಕೊಡ್ಬೇಕು ಎಲ್ಲ ಕರೆಕ್ಟ್ ಆಗಿದೆ. ಸೂಪರ್ ಮೂವಿ, ಎಂಜಾಯ್ ಮಾಡ್ತೀರಾ ಎಲ್ಲರೂ, ಬನ್ರಿ ನೋಡ್ರಿ.
ಇಂಪ್ರೂವ್ ಮಾಡೋದ್ರ ಬಗ್ಗೆ ಮಾತಾಡಿದ್ರು ಅಂತ ಅನಿಸ್ತು. ತುಂಬಾ ದಿನ ಆದ್ಮೇಲೆ ಫ್ಯಾಮಿಲಿ ಅವರೆಲ್ಲ ಕುತ್ಕೊಂಡು ನೋಡೋಂಥ ಸಿನಿಮಾ. ಒಳ್ಳೇದಾಗ್ಲಿ. ಅವರು ಡ್ಯಾನ್ಸ್ ಆಗ್ಲಿ, ಅವ್ರ ಆಕ್ಟಿಂಗ್ ಆಗ್ಲಿ, ಯಾವ್ದೂನು ಒಂದು 10 ಸಿನಿಮಾ ಮಾಡಿರ್ತಾರೆ ನೋಡಿ, ಆ ತರ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಸರ್. ತುಂಬಾ ಜನ ಅಪ್ಪು ಸರ್ನ ನೆನೆಸ್ಕೊಂಡು ಮತ್ತೆ ಒಂದ್ಸಲ ಸ್ಕ್ರೀನ್ ಅಲ್ಲಿ ನೋಡ್ದಂಗಾಯ್ತು. ತುಂಬಾ ಖುಷಿ ಆಯ್ತು. ಒಳ್ಳೊಳ್ಳೆ ಸೀನ್ ಇಟ್ಟಿದ್ದಾರೆ, ಎಲ್ಲರೂ ಕುತ್ಕೊಂಡು ನೋಡ್ಬೋದು. ಯಾವುದೇ ವಲ್ಗರ್ ಇಲ್ಲ, ಏನೂ ಇಲ್ಲ, ಯಾವುದೇ ಕೆಟ್ಟದ್ದು ಏನೂ ಮಾಡಿಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವ್ರ ಆಕ್ಟಿಂಗ್ ಪರ್ಫೆಕ್ಟ್ ಸರ್.
ಒಬ್ಬ ಆಕ್ಷನ್ ಹೀರೋ ಸಿಕ್ಕಿದಾನಂತ ಎಲ್ಲರೂ ಅನ್ಕೋಬಹುದು. ಒಳ್ಳೆ ಸಿನಿಮಾ ಐತೆ, ಒಳ್ಳೆ ಡ್ಯಾನ್ಸು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ. ಎಲ್ಲರೂ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡು. ಚೆನ್ನಾಗಿದೆ ಸಿನಿಮಾ, ದಯವಿಟ್ಟು ನೋಡಿ.
ತುಂಬಾ ದಿನ ಆದ್ಮೇಲೆ ಒಂದು ಒಳ್ಳೆ ಸಿನಿಮಾ ನೋಡೋದು ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ರವಿಚಂದ್ರನ್ ಸರ್ ತುಂಬಾ ಚೆನ್ನಾಗಿ ಆಕ್ಟಿಂಗ್.
ಮೂವಿ ಏನು ಬರುತ್ತಂತ ನಮ್ಮ ಕನ್ನಡ ಇಂಡಸ್ಟ್ರಿ ಅಂದೇ.
ಮಾತಾಡಂಗೆ ಇಲ್ಲ, ಎಕ್ಸ್ಟ್ರಾಡಿನರಿ. ಒಬ್ಬ ಜನಾರ್ದನ್ ರೆಡ್ಡಿ ಮಗ ಕೋಟ್ಯಾಧೀಶ್ವರ. ನಾನು ಏನು ಅನ್ಕೊಂಡು ಬಂದಿದ್ದೆ ಗೊತ್ತಾ, ಇಲ್ಲಿ ಕೋಟಿ ಕಣ್ಣಿಗೆ ಕಾಣುತ್ತೆ, ಕಲೆ ಕಣ್ಣಿಗೆ ಕಾಣಲ್ಲ ಅಂತ. ನಿಜವಾಗ್ಲೂ ನಾನೇನು ಅನ್ಕೊಂಡೆ, ಒಬ್ಬ ದುಡ್ಡಿರೋ ವ್ಯಕ್ತಿ ಒಬ್ಬ ಡೈರೆಕ್ಟರ್ನ ಹೇಗೆ ಬೇಕಾದ್ರೆ ಕನ್ಫ್ಯೂಷನ್ ಮಾಡ್ತಾನೆ. ಬಟ್ ನಿಜವಾಗ್ಲೂ ಒಬ್ಬ ಡೈರೆಕ್ಟ್ರು ಸುಂದರವಾಗಿ ಕೆತ್ತಿದ್ದಾನೆ ಜನಾರ್ದನ್ ರೆಡ್ಡಿ ಮಗನ. ನಿಜವಾಗ್ಲೂ ಯಾವ ಥರ ಫೀಲ್ ಆಗುತ್ತಂದ್ರೆ, ಸಿನಿಮಾ ನೋಡಿದಾಗ ಅವ್ರು ಒಂದು 50 ಸಿನಿಮಾ ಮಾಡಿದಾರೆ ಅನ್ನೋ ರೇಂಜ್ ಫೀಲ್ ಆಗುತ್ತೆ ನಮಗೆ. ಫ್ರೆಶರ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಡ್ಯಾನ್ಸ್ ಅಂತೂ ಕೇಳಲೇಬೇಡಿ, ಭಯಂಕರ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಮತ್ತೊಂದು ಎಂಟ್ರಿ ಅಂತಾನೆ ಹೇಳ್ಬೋದು. ಅಪ್ಪನ ಹೆಸರು ಉಳಿಸಂತ ಮಗ ಜನಾರ್ದನ್ ರೆಡ್ಡಿ ಮಗ. ಒಬ್ಬ ಮಗನಿಗೆ ಬೈಬೇಕಾದ್ರೆ ಸಾವಿರ ಉದ್ದೇಶ ಇರುತ್ತೆ. ಯಾವತ್ತು ತಂದೆ ಮಗನಿಗೆ ಒಳ್ಳೇದನ್ನೇ ಬಯಸ್ತಾನೆ. ಬಟ್ ಅದನ್ನ ನಾವು ಯಾವ ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ, ಅದನ್ನ ಕೆಟ್ಟ ದೃಷ್ಟಿನೇ ಯೋಚನೆ ಮಾಡ್ತಾ ಇರ್ತೀವಿ. ಕೊನೆಗೆ ಒಂದಿನ ಅರ್ಥ ಆದಾಗ ತಂದೆನೇ ಇರಲ್ಲ. ಆ ಥರ ಸ್ಥಿತಿ ಎಷ್ಟೋ ಜನಕ್ಕೆ ಬಂದಿದೆ. ಅಪ್ಪಂದು ಎಷ್ಟು ಚೆನ್ನಾಗಿದೆ ಅಂದ್ರೆ ಕಾಂಬಿನೇಷನ್, ಅದ್ರ ಬಗ್ಗೆ ಹೇಳಂಗಿಲ್ಲ, ಎಕ್ಸ್ಟ್ರಾಡಿನರಿ ಇದೆ. ಬಟ್ ಒಂದು ಪ್ರೀತಿ ಪಡ್ಕೊಂಡಾಗ ಒಂದು ಪ್ರೀತಿ ಕಳ್ಕೋಬೇಕು ಅಂತ ಹೇಳ್ತಾರಲ್ಲ, ಅಕ್ಕ ಅಪ್ಪನ್ನ ಒಂದ್ ಮಾಡ್ಬಿಡ್ತಾನೆ, ಬಟ್ ತನ್ನ ಪ್ರೀತಿನೇ ಮರ್ತ್ಬಿಡ್ತಾನೆ ಅವ್ರಪ್ಪ.
ಅಕ್ಕ ತಮ್ಮನ ಒಂದು ಮಾಡಿ ಕೊನೆಗೆ ಅವನೇ ದೂರ ಆಗ್ಬಿಡ್ತಾನೆ ಪಾಪ. ಅವನು ಪ್ರಜ್ಞೆನೇ ಇರಲ್ಲ. ಅದನ್ನೇ ಹೇಳೋದು, ಇದ್ದಾಗ ಉಳಿಸ್ಕೊಳ್ಳಿ ಅಂತ ಹೇಳೋದು.
ಅಣ್ಣ ಅಕ್ಕ ತಮ್ಮಂದು ರವಿಚಂದ್ರ ಸಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಹೀರೋ.
ಸರ್, Junior ಸಿನಿಮಾ ಪ್ರತಿಯೊಂದು ಸೀನು ಮನೆ ಕುಲುವಂತೆ ಇದೆ. ಸಿನಿಮಾ ಅಂತೂ ಮೇಕಿಂಗ್ ಇರ್ಬೋದು, ಸಾಂಗ್ ಇರ್ಬೋದು, ಕಾಮಿಡಿ ಇರ್ಬೋದು, ಮದರ್ ಸೆಂಟಿಮೆಂಟ್ ಅಂತೂ ಫಾದರ್ ಸೆಂಟಿಮೆಂಟ್ ಸಖತ್ತಾಗಿದೆ. ಈ ಸಿನಿಮಾ 100 ಡೇಸ್ ಓಡುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಸಿನಿಮಾ ಅಂತೂ ಸೂಪರ್.
ಮೂವಿ ಸೂಪರ್ ಆಗಿದೆ. ಮೂವಿ ಒಂದ್ಸಲಿ ಬಂದು ನೋಡಿ.
ಸೆಕೆಂಡ್ ಅಪ್ಪು, ಉತ್ತರ ಕರ್ನಾಟಕದವರು ಸೆಕೆಂಡ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಅದನ್ನ ಆಶೀರ್ವದಿಸ್ಬೇಕು ಎಲ್ಲರೂ.
ಸೂಪರ್ ಆಗೈತೆ.
ಸೂಪರ್ ಆಗಿದೆ, ಫೈಟ್ ಸೂಪರ್ ಆಗಿದೆ, ಕೊರಿಯೋಗ್ರಾಫ್ ಸೂಪರ್ ಆಗಿದೆ. ನೆಕ್ಸ್ಟ್ ಅಪ್ಪು ಜಾಗ ಇವರೇ ತುಂಬೋದು.
ಅಪ್ಪು ನೆಕ್ಸ್ಟ್ ಅಪ್ಪು ಇವರೇ ಅಂತ ಹೇಳ್ಬೋದು. ಡ್ಯಾನ್ಸು, ಆ್ಯಕ್ಟಿಂಗು, ಉತ್ತರ ಕರ್ನಾಟಕದವರು ಒಂದು ಒಳ್ಳೆ ಫ್ಯೂಚರ್ ಕೊಟ್ಟಿದ್ದಾರೆ ಕಲಾವಿದರು. ದಯವಿಟ್ಟು ಆಶೀರ್ವಾದ ಮಾಡ್ಬೇಕು ಎಲ್ಲರೂ. ಅಷ್ಟು ಚೆನ್ನಾಗಿದೆ.
ಬಾಂಧವ್ಯ ಅಂದ್ರೆ ಹೇಗಿರ್ಬೇಕು ಅನ್ನೋದು ಮೂವಿ ನೋಡಿ ಖುಷಿ ಆಯ್ತು. ತುಂಬಾ ಚೆನ್ನಾಗಿತ್ತು ಸರ್. ಹೀರೋ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇದಾಗಿ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇಲ್ಲ.
ಎಲ್ಲರದು ಪ್ರೀತಿ ಗೊತ್ತಾಗುತ್ತೆ ಇದರಲ್ಲಿ. ತಂದೆ ತಾಯಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, ಯಾರನ್ನೂ ದ್ವೇಷ ಮಾಡಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ಸೂಪರ್ ಆಕ್ಟ್ ಮಾಡಿದ್ದಾರೆ ಹೀರೋ. ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅವ್ರ ಆಕ್ಟಿಂಗು. ಎಲ್ಲರೂ ಬಂದು ಮೂವಿನ ನೋಡಿ, ತುಂಬಾ ಚೆನ್ನಾಗಿದೆ.
ಮಾತ್ರ ಸೂಪರ್ ಆಗಿದೆ. ಫ್ಯಾಮಿಲಿ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡೋ ಸಿನಿಮಾ ಇದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ. ಹೀರೋ ಮಾತ್ರ ಸೂಪರ್ ಆಗಿ ಆಕ್ಟ್ ಮಾಡವ್ನೆ, ನಮ್ಗೆಲ್ಲ ಇಷ್ಟ ಆಯ್ತು. ಮತ್ತೆ ಇನ್ನ ಡ್ಯಾನ್ಸ್ ಬಂದ್ಬಿಟ್ಟು Sreeleela ಮ್ಯಾಮ್ ಡ್ಯಾನ್ಸ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಒಂದೊಂದು ಸ್ಟೆಪ್ ಹೆವಿ, ಇವಾಗ ಟ್ರೆಂಡಿಂಗ್ ಅಲ್ಲಿ ಬರುತ್ತೆ. ಪಕ್ಕ ಜೂನಿಯರ್ ಅಪ್ಪು ಅಂತಾನೆ ಹೇಳ್ಬೋದು.
ಫಿಲಮ್ ಅಂತಾನೆ ಅನ್ಸಲ್ಲ ಅದು, ಏನೋ well planned, well experience.
Actually crazy star 25 ವರ್ಷದಿಂದ ರವಿಚಂದ್ರನ್ ಫಿಲಿಂ ನೋಡ್ತಾ ಇದೀವಿ.
Crazy Star fans.
ಅಂಡ್ ಪ್ರತಿಯೊಂದು ಸಿನಿಮಾಗೂ Ravichandran first day first show ನೋಡ್ತೀವಿ. ಅದೇ ರೀತಿ ನಮ್ಮ ತಾಯಿ, ನಮ್ಮ ವೈಫು ಯಾರು ಬಿಟ್ಟು ನಾವು ಮೂವಿ ಹೋಗಲ್ಲ. ರವಿಚಂದ್ರನ್ ಅವ್ರನ್ನ ಕಣ್ ತುಂಬ್ಕೊಂಡಿದ್ದು ತುಂಬಾ ಖುಷಿ ಆಯ್ತು. ರವಿ ಸರ್ ಇಂಥ ಫಿಲಿಮ್ಗಳು ಇನ್ನೂ ನೂರಾರು ಫಿಲಿಮ್ ಮಾಡ್ಲಿ. ಅವ್ರು ಇನ್ನೂ ಎಷ್ಟು ಫಿಲಿಮ್ ಫ್ಲಾಪ್ ಕೊಟ್ಟರು ನಾವು ಅವ್ರ ಫ್ಯಾನ್ಸೇ.
ಹೀರೋ ಇಷ್ಟ ಆಯ್ತು. ಚೆನ್ನಾಗಿ ಫೈಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದೆ.
ಯಾವ ಸಿನಿಮಾ ಆಯ್ತು ಇಷ್ಟ ಆಯ್ತು?
ಯಾರು ಫಸ್ಟ್ ಮೂವಿ ಅಂತಾರೆ ಇದನ್ನ ಹೀರೋಗೆ? ಯಾರು ಫಸ್ಟ್ ಮೂವಿ ಅಲ್ಲ, ತುಂಬಾ ಎಷ್ಟು ಪವರ್ ಸ್ಟಾರ್ ನೆನ್ಸಿದ್ ಇವ್ರೆ ಡ್ಯಾನ್ಸ್ ಅಲ್ಲಿ. ಡ್ಯಾನ್ಸ್ ಅಲ್ಲಿ ಪವರ್ ಸ್ಟಾರ್ ನೆನ್ಸಿದ್ ಇವ್ರೆ. ಸೂಪರ್ ಆಯ್ತು ಸರ್ ಮೂವಿ. ಕಣ್ಣೀರ್ ಬಂದ್ಬಿಡುತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ. ಕ್ಲೈಮ್ಯಾಕ್ಸ್ ಇದು ಬೇರೆ ತರ ಬಿಡಿ. ನೋಡಿ, ಇವ್ರು ಅಳ್ತವ್ರೆ ಅಂದ್ರೆ ಸಿನಿಮಾ ಗೆದ್ದಂಗೆ, ಹೆಣ್ಮಕ್ಳು ಅಳ್ತವ್ರೆ ಸಿನಿಮಾ ಗೆದ್ದಂಗೆ. ಸಕ್ಕದಾಗಿದೆ. ಪ್ರತಿ ಒಂದು ಸೀನು ಸೂಪರ್ ಆಗಿದೆ. ಯಾವ ಸೀನ್ ಅಂತಲ್ಲ, ಸಾಂಗ್ ಇರ್ಬೋದು, ಫೈಟ್ ಇರ್ಬೋದು, ಕಾಮಿಡಿ, ಪ್ರತಿ ಒಂದು ಸೀಟಲ್ಲಿ ಕೂರ್ಸುತ್ತೆ. ಬೋರ್ ಅನ್ಸಲ್ಲ. ನೆಕ್ಸ್ಟ್ ಫ್ಯಾಮಿಲಿ ಎಲ್ಲ ಕರ್ಕೊಂಡ್ ಮತ್ತೆ ಈಗ ಬರ್ತೀನಿ. ಸಕ್ಕತ್ತಾಗಿದೆ. ಜೈ Junior.
ರವಿಚಂದ್ರನ್ ಆಕ್ಟಿಂಗ್ ಮತ್ತೆ ಅವರ ಅಪ್ಪ ಮಗನ ಸಂಬಂಧ ತುಂಬಾ ಚೆನ್ನಾಗಿದೆ. ಎಲ್ಲ ಒಂದು ಒಳ್ಳೆ ಸಿನಿಮಾ, ರಾಜ್ಕುಮಾರ್ ಸಿನಿಮಾ ನೋಡ್ದಂಗಾಯ್ತು ಸರ್. ಯಾಕೆಂತ ಅಂದ್ರೆ ಹೊಸ ಅನ್ಸಲ್ಲ, ಮತ್ತೆ ಡ್ಯಾನ್ಸು, ಫೈಟು, ಸಾಂಗು ಎಲ್ಲ ಚೆನ್ನಾಗಿದೆ ಸರ್. ಒಂದು ಒಳ್ಳೆ ಅದ್ಭುತ ಅಂತ.
ಹ್ಯಾಟ್ಸಪ್ ಹೇಳ್ತೀನಿ ಡೈರೆಕ್ಟರ್ಗೆ. ಯಾಕೆಂತಂದ್ರೆ ಸೆಕೆಂಡ್ ಹಾಫ್ ನೋಡ್ತಾ ಇದ್ರೆ ಸರ್, ಒಂದು 8-10 ಕಡೆ ನನಗೆ ಕಣ್ಣೀರು ಬಂದ್ಬಿಡು ಸರ್. ಒಳ್ಳೆ ಆಕ್ಟಿಂಗ್ ಮಾಡಿದ್ದಾನೆ ಸರ್ ಹುಡುಗ. ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗ್ಲಿ. ಇಂಥ ಸಿನಿಮಾಗಳು ಬರ್ಬೇಕು ಕನ್ನಡಕ್ಕೆ. ಕನ್ನಡಗಳು ಇಂಥ ಸಿನಿಮಾ ನೋಡಿ ಕನ್ನಡಿಗರು ಗೆಲ್ಸ್ರಪ್ಪ, ನಿಮ್ ಕೈ ಮುಗಿತೀನಿ. ಕನ್ನಡ ಉಳಿಬೇಕು ಅಂದ್ರೆ ಇಂಥ ಸಿನಿಮಾನ ಗೆಲ್ಸಿ ನೀವು, ಇಂಥ ಸಿನಿಮಾನ ನೋಡಿ.
ಅಂತಾನೆ ಗೊತ್ತಾಗಲ್ಲ, ತುಂಬಾನೇ ಆಕ್ಟಿಂಗ್ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. ಡ್ಯಾನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ವೈರಲ್ Vayyari song ಅಂತೂ ತುಂಬಾ ಚೆನ್ನಾಗಿದೆ. ಆ ಒಂದೊಂದು ಫೈಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಆ ಸಾಂಗ್ ಅಂತೂ ತುಂಬಾನೇ ತುಂಬಾನೇ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಆ ಸ್ಟೋರಿ ಅಂತೂ ತುಂಬಾ ಯೂನಿಕ್ ಆಗಿದೆ. ತಂದೆ ಮಗಳು ಬಾಂಡಿಂಗ್, ತಂದೆ ಮಗನ ಬಾಂಡಿಂಗ್ ಅದು ತುಂಬಾ ಇಷ್ಟ ಆಗುತ್ತೆ ನೋಡಕ್ಕೆ. ಮತ್ತೆ ಈ ಮೂವಿಯಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೀರೋ ಚೈಲ್ಡ್ಹುಡ್ ಫ್ರೆಂಡ್ ಕ್ಯಾರೆಕ್ಟರ್ ನಾನು ಮಾಡಿದ್ದೀನಿ. ಅದಕ್ಕೂ ತುಂಬಾ ಖುಷಿ ಆಗುತ್ತೆ ನಾನು ಇದರಲ್ಲಿ ಆಕ್ಟ್ ಮಾಡಿರೋದು.
ಮೂವಿ ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೇಕು ಅನ್ಸೋದು. ಎಲ್ಲಾರು ಬಂದು ಥಿಯೇಟರ್ಗೆ ಬಂದು ನೋಡಬೇಕು. ರವಿ ಸರ್ ಪರ್ಫಾರ್ಮೆನ್ಸು ತುಂಬಾ ಚೆನ್ನಾಗಿದೆ. ನಾವು ನಮ್ಮ ಮಗನೂ ನಾವೆಲ್ಲ ರವಿ ಸರ್ ಮೂವಿ ಯಾವುದೇ ಆದ್ರೂ ಮಿಸ್ ಮಾಡಲ್ಲ. ಅದಕ್ಕೋಸ್ಕರ. ಆಮೇಲೆ ಮಗಳ ಸೆಂಟಿಮೆಂಟ್ ಪಾತ್ರನೂ ತುಂಬಾ ಚೆನ್ನಾಗಿದೆ. ಏನೋ ಒಂದು ಸಿಚುವೇಶನ್ಗೆ ತಂದೆ ಮಗಳು ದೂರ ಆಗಿರ್ತಾರೆ. ಆಮೇಲಿಂದ ಅವಳಿಗೆ ರಿಯಲೈಸ್ ಆಗುತ್ತೆ ಏನಾಯ್ತು ಹಿಂದೆ ಏನಾಯ್ತು ಅಂತ. ಅದರಿಂದ ಅವಳು ಅವಾಗ ತಂದೆ ಮಗಳದ್ದು ಬಾಂಧವ್ಯ ಚೆನ್ನಾಗಿರುತ್ತೆ. ಮಗನ ಬಗ್ಗೆ ಮರ್ತೋಗ್ಬಿಡ್ತಾರಲ್ಲ, ಅವಾಗ ಅವನಿಗೆ ಒಂಥರ ಪೇನ್ ಆಗುತ್ತೆ.
ಬಗ್ಗೆ ಏನ್ ಹೇಳಿ ಸರ್, ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅಕ್ಕ ತಂಗಿ ಅವ್ರು ಮೂರ್ ಜನ ಕುತ್ಕೊಂಡಾಗ ಕಣ್ಣಲ್ಲಿ ನೀರ್ ಕಿತ್ಕೊಂಡ್ ಬರುತ್ತೆ, ಆ ತರ ಸೆಂಟಿಮೆಂಟ್ ಇದೆ. ತುಂಬಾ ಚೆನ್ನಾಗಿದೆ. ಹಳ್ಳಿಲಿ ಹಳ್ಳಿ ನೇಚರ್ನ ಬೆಳೆಸಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಈ ಸಿನಿಮಾ ಉದ್ದೇಶ ಏನಂದ್ರೆ, ಹಳ್ಳಿಲಿ ಹುಟ್ಟಿ ಹಳ್ಳಿಲಿ ಬೆಳೆದು ಸಿಟಿಲಿ ಬಂದು ಯಾರನ್ನ ಇಂಪ್ರೂವ್ಮೆಂಟ್ ಮಾಡ್ತೇನೆ, ನಮ್ಮ ಹಳ್ಳಿನ ಫಸ್ಟು ಇಂಪ್ರೂವ್ಮೆಂಟ್ ಮಾಡ್ಬೇಕು. ಯಾಕೆಂದ್ರೆ ನಾನೊಬ್ಬ ಹಳ್ಳಿ ಮಗ, ನಾನು ರೈತನ ಮಗ. ನಾನು ಊರಲ್ಲಿ ಹೋದ್ರೆ ಎತ್ತು ಹೊಡಿತೀನಿ, ಗಳೆ ಹೊಡಿತೀನಿ, ಎಲ್ಲ ಹೊಡಿತೀನಿ. ಸಿಟಿಗೆ ಬಂದಾಗ ಬೇರೆ ರೀತಿ ಇರ್ತೀನಿ. ಬಟ್ ನಮ್ಮ ಹಳ್ಳಿ ಬಗ್ಗೆ ನಾವು ಕೇರ್ ತಗೊಂಡು ಎಲ್ಲ ಮಾಡಬೇಕು. ಅದೊಂದು ಕಂಟೆಂಟ್ ಇಟ್ಟಿದ್ರೆ ತುಂಬಾ ಇಷ್ಟ ಆಯ್ತು ಬ್ರದರ್ ಸಿನಿಮಾ ಬಗ್ಗೆ.
ತುಂಬಾ ಇಷ್ಟ ಆಗಿದ್ದು ಅದು ಬಸ್ಸಲ್ಲಿ ಫೈಟಿಂಗ್ ಸೀನ್ ಬರುತ್ತಲ್ಲ ಅದು. ಪೂರ್ತಿ ಮೂವಿನೇ ಚೆನ್ನಾಗಿದೆ, ಎಲ್ಲ ಸೀನು ಚೆನ್ನಾಗಿದೆ. ಫೈಟಿಂಗ್ ಮತ್ತೆ ಅದು ಸಾಂಗ್ ಎಲ್ಲ ಚೆನ್ನಾಗಿದೆ.